ಆನಂದಪುರದಲ್ಲಿ ಪ್ರಪ್ರಥಮ ಬಾರಿಗೆ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದವರಿಂದ ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆ. ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಸವಿನೆನಪಿಗಾಗಿ ಹುಟ್ಟು ಹಬ್ಬದ ಪ್ರಯುಕ್ತ ಆನಂದಪುರದ ಡಾಕ್ಟರ್ ಪುನೀತ್ ರಾಜ್ ಅಭಿಮಾನಿ ಬಳಗದವರಿಂದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದ್ದು, ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳು ಚರ್ಮದ ಡೊಳ್ಳು ಹಾಗೂ ಮರದ ಡೊಳ್ಳಿಗೆ ವಿಶೇಷವಾದ ಗ್ರೇಸ್ ಅಂಕವನ್ನು ನೀಡಲಾಗುವುದು. ಸ್ಪರ್ಧಾಳುಗಳಿಗೆ ಊಟದ ವ್ಯವಸ್ಥೆಯೂ ಸಹ ಇರುತ್ತದೆ. ಡೊಳ್ಳು ಕುಣಿತದ ವೇಷಭೂಷಣ ಕಡ್ಡಾಯ. ಸಮಿತಿ ಮತ್ತು ನಿರ್ಣಾಯಕರ ತೀರ್ಮಾನವೇ ಅಂತಿಮ ಎಂದು ಸಂಘಟಕರು ತಿಳಿಸಿರುತ್ತಾರೆ. ಕಾರ್ಯಕ್ರಮದ ಬಗ್ಗೆ ಗೌರವಾಧ್ಯಕ್ಷರಾದ ನಾಗರಾಜ್ ದಾಸ್ಕೊಪ್ಪ ಅವರು ತಿಳಿಸಿದ್ದು ಹೀಗೆ.
ಡಾಕ್ಟರ್ ಪುನೀತ್ ರಾಜ್ ಅಭಿಮಾನಿಗಳ ಬಳಗ ಅನಂತರ ಈ ವರ್ಷ ಮೊದಲನೇ ವರ್ಷದಲ್ಲಿ ನಾವು ರಾಜ್ಯ ಮಟ್ಟದ ಹೊನಲು ಬೆಳಕಿನ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಇಟ್ಟುಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅಪ್ಪು ಅಭಿಮಾನಿಗಳು ಹಾಗೂ ಸಾರ್ವಜನಿಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಯಾಕೆಂದರೆ ನಾವು ಪುನೀತ್ ರಾಜ್ಕುಮಾರ್ ಒಂದು ದೇವ್ರ ಸಮಾನವಾಗಿ ನೋಡ್ತಾ ಇದ್ದಾರೆ. ಈಗ ಅವರು ಮಾಡಿದಂಥ ಎಡಗೈ ಬಲಗೈ ಬಲಗೈಲಿ ಮಾಡಿದಂಥ ದಾನಗಳು ಎಡಗೈ ಗೊತ್ತಾಗ್ತಿರಲಿಲ್ಲ. ಅವ್ರನ್ನ ಪ್ರತಿ ಈಗ ಕನ್ನಡದ ಜನತೆ ಪ್ರತಿಯೊಬ್ಬರು ಕೂಡ ನೆನೆಸ್ಕೊಳ್ತಾ ಇದ್ದಾರೆ. ಅವರು ಅವರು ನಿಜವಾಗ್ಲೂ ನಮ್ಮ ಮನದಲ್ಲಿ ಯಾವತ್ತೂ ಅಜರಾಮರವಾಗಿರ್ತಾರೆ. ನಮ್ಮ ನಾಡಿನ ಜನತೆಗೆ ಅವರು ಇಲ್ಲ ಅನ್ನೋದು ತುಂಬ ಬಹಳ ದುಃಖಕರದ ವಿಷಯ. ಆದ್ದರಿಂದ ಪುನೀತ್ ರಾಜ್ ಹುಟ್ಟಿದ ಹಬ್ಬದ ದಿವಸ ನಾವು ಐವತ್ತು ಐವತ್ತನೇ ವರ್ಷದ ಐವತ್ತು ಕೆ ಜಿ ಕೇಕು ಹಾಗೂ ಹಿರಿಯ ಗಣ್ಯ ವ್ಯಕ್ತಿಗಳಿಗೆ, ಗಣ್ಯ ವ್ಯಕ್ತಿಗಳಂದರೆ ಕಲಾವಿದರಿಗೆ ಸನ್ಮಾನ ಕಾರ್ಯಕ್ರಮಗಳು ಕೂಡ ಕಾರ್ಯಕ್ರಮ ಕೂಡ ಇಟ್ಕೊಂಡಿರ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ದಾಸಕೊಪ್ಪ ಕ್ರೀಡಾಂಗಣದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಇದೇ ಸಂದರ್ಭದಲ್ಲಿ ಡಾಕ್ಟರ್ ರಾಜ್ ಪುನೀತ್ ಅಭಿಮಾನಿ ಬಳಗದ ಅಧ್ಯಕ್ಷರಾದ ಜಯಪ್ರಕಾಶ್ ಕೆ ಎಸ್ ಕಣ್ಣೂರವರು ಮಾತನಾಡಿ, ಕಾರ್ಯಕ್ರಮಕ್ಕೆ ಸರ್ವರನ್ನ ಸ್ವಾಗತಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡುವಂತೆ ವಿನಂತಿಸಿಕೊಂಡರು.
ಪ್ರಕಾಶ್ ಕೆ ಎಸ್ ಕಣ್ಣೂರು. ನಾನು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷನಾಗಿದ್ದೇನೆ. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆ, ನಾವು ಆ, ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಐವತ್ತು ಕೆ ಜಿ ಕೇಕನ್ನು ನಾವೆಲ್ಲರೂ ಸೇರಿಕೊಂಡು ಕಟ್ ಮಾಡ್ತಾ ಇದ್ದೇವೆ. ಆ, ಹಾಗಾಗಿ ಎಲ್ಲರೂ ಸಹ ಅನಂತಪುರ ಜನತೆ ಹಾಗೂ ಸುತ್ತಮುತ್ತ ಎಲ್ಲ ಜನತೆ ಸಹ ಬರಬೇಕು. ಹಾಗೂ ಇದಕ್ಕೆಲ್ಲ ಸಹಕಾರವನ್ನು ಚುನಾಯಿತ ಪ್ರತಿನಿಧಿಗಳು ಹಾಗೂ ಸಂಘ ಸಂಸ್ಥೆಗಳು ಹಾಗೂ ಎಲ್ಲ ಆಟೋ ರಿಕ್ಷಾ ಹಾಗೂ ಮಾಲೀಕರ, ಲಾರಿ ಮಾಲೀಕರ ಹಾಗೂ ಕಾರ್ಮಿಕರ ಸಂಘಟನೆಗಳು ಹಾಗೂ ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ಈ ಒಂದು ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಹದಿನೇಳನೇ ತಾರೀಕು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಯಿಂದ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಸಹ ದಾಸಕೊಪ್ಪ ಕ್ರೀಡಾಂಗಣದಲ್ಲಿ ಅನಂತಪುರ ಎಲ್ಲರೂ ಸಹ ತಪ್ಪದೆ ಬರಬೇಕು, ಕಲೆಗೆ ಪ್ರೋತ್ಸಾಹ ಕೊಡಬೇಕು. ಈ ಒಂದು ಡೊ ಈ ಒಂದು ಡೊಳ್ಳು ಕುಣಿತ ಸ್ಪರ್ಧೆಗೆ ರಾಜ್ಯ ಮಟ್ಟ ಹಾಗೂ ರಾಜ್ಯ ಹಾಗೂ ಅಂತಾರಾಜ್ಯ, ಅಂತರ್ ಜಿಲ್ಲೆಗಳಿಂದ ಎಲ್ಲರೂ ಸಹ ಕಲಾವಿದರು ಬರ್ತಾ ಇದ್ದಾರೆ. ನೀವು ಸಹ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊತಾ ಇದ್ದೇವೆ.
ಕಾರ್ಯಕ್ರಮದ ಸಂಚಾಲಕರಾದ ರಾಜುರವರು ಮಾತನಾಡಿ ಬಹುಮಾನಗಳ ಬಗ್ಗೆ ವಿವರಣೆ ನೀಡಿದರು.
ಮೂರು ಇಪ್ಪತ್ತೈದರಂದು ಸೋಮವಾರ ಸಂಜೆ ಆರು ಗಂಟೆಯಿಂದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಡೊಳ್ಳು ಕುಣಿತ ಪ್ರಾರಂಭ ಆಗ್ತಿದೆ. ದಯವಿಟ್ಟು ತಾವೆಲ್ಲರೂ ಅಂತಾರಾಜ್ಯ ಮತ್ತು ರಾಜ್ಯ ಮಟ್ಟದ ಕಲಾವಿದರು ಭಾಗವಹಿಸಲಿದ್ದಾರೆ. ಹಾಗೂ ಊರಿನ ಗ್ರಾಮಸ್ಥರು, ರೈತ ಸಂಘದವರು ಮತ್ತು ಪ್ರತಿಯೊಬ್ಬರು ಕೂಡ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಚಂದಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಇದರ ಬಹುಮಾನವನ್ನು ಪ್ರಥಮ ಬಹುಮಾನ ಮೂವತ್ತು ಸಾವಿರ ಮತ್ತು ಪಾರಿತೋಷಿಕ ಇರುತ್ತೆ. ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ಮತ್ತು ಪಾರಿತೋಷಿಕ ಇರುತ್ತೆ. ತೃತೀಯ ಬಹುಮಾನ ಹತ್ತು ಸಾವಿರ ಮತ್ತು ಪಾರಿತೋಷಿಕ ಇರುತ್ತೆ. ನಾಲ್ಕನೇ ಬಹುಮಾನ ಐದು ಸಾವಿರ. ಇದರ ಮುಕ್ತಾಯ ಸಮಾರಂಭವು ಹನ್ನೊಂದು ಗಂಟೆಗೆ ನಾವು ಇದನ್ನು ಮುಗಿಸ್ತಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಚಂದಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಪತ್ರಿಕಾಗೋಷ್ಠಿಯಲ್ಲಿ ವಿನಯ್ ದಾಶ್ಕೊಪ್ಪ, ಕಾರ್ಯದರ್ಶಿಗಳು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗ ಹಾಗೂ ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಸದಸ್ಯರು ಉಪಸ್ಥಿತರಿದ್ದರು.